ಈ ಚಿತ್ರ ಕೇವಲ ಮನರಂಜನೆಗಾಗಿ ಮಾಡಿದ್ದು, ಇದರಲ್ಲಿರುವ ಯಾವುದೇ ವಿಷಯಗಳು ಸತ್ಯಕ್ಕೆ ಸಂಬಂಧಿಸಿದ್ದಲ್ಲ. ಸಹ್ಯಾದ್ರಿ ಬೆಟ್ಟಗಳ ತಪ್ಪಲಿನಲ್ಲಿರುವ ಒಂದು ಪುಟ್ಟ ಗ್ರಾಮ ಮಲೆಮನೆ. ಅಲ್ಲಿನ ಹಸಿರು ಕಾಡಿನ ನಡುವೆ ವಾಸಿಸುತ್ತಿದ್ದ ಕೃಷ್ಣಪ್ಪ ಎಂಬುವವರ ಮನೆಯ ಅಂಗಳದಲ್ಲಿ ಇಬ್ಬರು ಜೀವದ ಗೆಳೆಯರಿದ್ದರು. ಒಬ್ಬ ಟೈಗರ್, ಸಿಂಹದಂಥ ಗಾಂಭೀರ್ಯ ಹೊಂದಿದ್ದ ಜರ್ಮನ್ ಶೆಪರ್ಡ್ ತಳಿ. ಇವನು ಮನೆಯ ಅಧಿಕೃತ ರಕ್ಷಕ. ಇನ್ನೊಬ್ಬ ಬ್ರೂನೋ, ಮುಖದ ಮೇಲೆ ಬಿಳಿ ಕೂದಲು ಮೂಡಿದರೂ ಕಣ್ಣುಗಳಲ್ಲಿ ಮಗುವಿನಂತಹ ನಿಷ್ಕಲ್ಮಶ ಪ್ರೀತಿ ಹೊಂದಿದ್ದ ಲ್ಯಾಬ್ರಡಾರ್. ಈ ನಾಯಿಗಳು ಕೇವಲ ಬೀದಿಯಲ್ಲಿ ಅಲೆಯುವ ಪ್ರಾಣಿಗಳಾಗಿರಲಿಲ್ಲ. ಬದಲಿಗೆ ಊರಿನ ಜನರ ಮನೆ ಮನಗಳನ್ನು ಕಾಯುವ ನಿಸ್ವಾರ್ಥ ಕಾವಲುಗಾರರಾಗಿದ್ದವು. ಅಪರಿಚಿತರು ಯಾರಾದರೂ ಊರಿಗೆ ಬಂದರೆ ಮೊದಲು ಇವುಗಳೇ ಎಚ್ಚರಿಸುತ್ತಿದ್ದವು. ಆ ಎರಡು ನಾಯಿಗಳು ಯಾವುದೇ ಒಂದು ಮನೆಗೆ ಸೀಮಿತವಾಗಿರಲಿಲ್ಲ. ಇಡೀ ಊರೇ ಅವುಗಳ ಮನೆಯಾಗಿತ್ತು. ಪ್ರತಿಯೊಬ್ಬರೂ ತಮ್ಮ ಮನೆಯಲ್ಲಿ ಮಾಡಿದ ಅಡುಗೆಯನ್ನು ಅವುಗಳಿಗೆ ಪ್ರೀತಿಯಿಂದ ನೀಡುತ್ತಿದ್ದರು. ಹಬ್ಬ ಹರಿದಿನಗಳಲ್ಲಿ ಜನರಿಗೆ ಎಷ್ಟು ಸಂಭ್ರಮವಿರುತ್ತಿತ್ತೋ ಈ ನಾಯಿಗಳಿಗೂ ಅಷ್ಟೇ ಪ್ರೀತಿಯಿಂದ ಊಟ ಹಾಕಲಾಗುತ್ತಿತ್ತು. ಊರಿನ ಮಕ್ಕಳು ಈ ನಾಯಿಗಳ ಜೊತೆಗೆ ಆಟವಾಡುತ್ತಾ ಬೆಳೆದವರು. ನಾಯಿಗಳು ಮಕ್ಕಳ ಮೇಲೆ ತೋರಿಸುವ ತಾಳ್ಮೆ ಮತ್ತು ಪ್ರೀತಿ ಮಕ್ಕಳಲ್ಲಿ ಪ್ರಾಣಿ ದಯೆಯನ್ನು ಮೂಡಿಸಿತ್ತು. ನಾಯಿಗಳ ಬಾಲ ಹಿಡಿದು ಜಗ್ಗಿದರೂ ಅವು ಯಾವತ್ತೂ ಮಕ್ಕಳ ಮೇಲೆ ಆಕ್ರಮಣ ಮಾಡದೆ ಅವರ ಜೊತೆ ಓಡುತ್ತಾ ಆಟದ ಗೆಳೆಯರಂತಿದ್ದವು. ಮನುಷ್ಯರಿಗೆ ದುಃಖವಾದಾಗ ಅಥವಾ ಕಷ್ಟದಲ್ಲಿದ್ದಾಗ ಈ ನಾಯಿಗಳು ಅವರ ಪಕ್ಕದಲ್ಲೇ ಬಂದು ಕುಳಿತುಕೊಳ್ಳುತ್ತಿದ್ದವು. ಆ ನಾಯಿಗಳ ಕಣ್ಣುಗಳಲ್ಲಿನ ಮಮತೆ ಜನರ ನೋವನ್ನು ಮರೆಸುವ ಶಕ್ತಿಯನ್ನು ಹೊಂದಿತ್ತು. ಜನರ ಮಾತು ಆ ನಾಯಿಗಳಿಗೆ ಅರ್ಥವಾಗದಿದ್ದರೂ ಭಾವನೆಗಳು ಪರಸ್ಪರ ಅರ್ಥವಾಗುತ್ತಿದ್ದವು. ಜನರು ಬೈದರು ಅಥವಾ ಹೊಡೆದರೂ ಮರುಕ್ಷಣವೇ ಮತ್ತೆ ಬಾಲ ಅಲ್ಲಾಡಿಸುತ್ತಾ ಜನರ ಹತ್ತಿರ ಬರುತ್ತಿದ್ದವು. ಈ ಕ್ಷಮಿಸುವ ಗುಣ ಮತ್ತು ಬಿಟ್ಟುಕೊಡದ ಪ್ರೀತಿ ಊರಿನ ಜನರಲ್ಲಿ ಅವುಗಳ ಬಗ್ಗೆ ಅತೀವ ಗೌರವ ಮೂಡಿಸಿತ್ತು. ಆ ದಿನ ಮಲೆಮನೆಯಲ್ಲಿ ಅತಿಯಾದ ಮೌನ ಆವರಿಸಿತ್ತು. ಮಳೆಯ ಗಾಳಿ ಜೋರಾಗಿ ಬೀಸುತ್ತಿದ್ದರೆ ಕಾಡಿನ ಗೂಬೆಗಳ ಸದ್ದು ಭಯವನ್ನು ಹೆಚ್ಚಿಸುತ್ತಿತ್ತು. ಗ್ರಾಮಸ್ಥರು ಈಗಾಗಲೇ ಕಪ್ಪು ಕಾಳಗ ಎಂದು ಕರೆಯಲ್ಪಡುತ್ತಿದ್ದ ಹಿರಿಯ ಚಿರತೆಯ ಬಗ್ಗೆ ಎಚ್ಚರದಿಂದಿದ್ದರು. ಆ ಚಿರತೆ ಕೇವಲ ಹಸಿವಿಗಾಗಿ ಅಲ್ಲ, ತನ್ನ ಕ್ರೌರ್ಯ ಮೆರೆಯಲು ಹಳ್ಳಿಗೆ ನುಗ್ಗುತ್ತಿತ್ತು. ಮಧ್ಯರಾತ್ರಿ ಎರಡು ಗಂಟೆ. ಹಟ್ಟಿಯ ಹಸುಗಳು ಚಡಪಡಿಸತೊಡಗಿದವು. ಮನೆಯ ಮುಂಭಾಗದ ವರಾಂಡದಲ್ಲಿ ಮಲಗಿದ್ದ ಬ್ರೂನೋಗೆ ಏನೋ ಒಂದು ವಿಚಿತ್ರ ವಾಸನೆ ಬಡಿಯಿತು. ಅದು ಸಾವು ಹತ್ತಿರ ಬರುತ್ತಿರುವ ವಾಸನೆ. ಕತ್ತಲಲ್ಲಿ ಎರಡು ಬೆಂಕಿಯ ಉಂಡೆಗಳಂತಹ ಕಣ್ಣುಗಳು ಮಿಂಚಿದವು. ಅದು ಅದೇ ಭೀಕರ ಚಿರತೆ. ಚಿರತೆ ಮೆಲ್ಲಗೆ ಹೆಜ್ಜೆ ಇಡುತ್ತಾ ಮೊದಲು ಬ್ರೂನೋನನ್ನೇ ಗುರಿ ಮಾಡಿತು. ಇನ್ನೇನು ಚಿರತೆ ಬ್ರೂನೋನ ಕುತ್ತಿಗೆಗೆ ಬಾಯಿ ಹಾಕಬೇಕು ಎನ್ನುವಷ್ಟರಲ್ಲಿ ಮಿಂಚಿನ ವೇಗದಲ್ಲಿ ಒಂದು ನೆರಳು ಚಿರತೆಯ ಮೇಲೆ ಜಿಗಿಯಿತು. ಅದು ಟೈಗರ್. ಟೈಗರ್ ತನ್ನ ಗೆಳೆಯನಿಗಾಗಿ ಕಾಡಿನ ಮೃಗದ ಎದುರು ಮೃಗವಾಗಿ ನಿಂತಿದ್ದ. ನನ್ನ ಪ್ರಾಣ ಇರುವವರೆಗೂ ನೀನು ಇವನನ್ನು ಮುಟ್ಟಲು ಬಿಡೆನು ಎಂಬಂತೆ ಟೈಗರ್ ಗರ್ಜಿಸುತ್ತಿತ್ತು. ಚಿರತೆಯ ಚೂಪಾದ ಉಗುರುಗಳು ಟೈಗರ್ನ ಮೈಯನ್ನು ಸೀಳಿದವು. ರಕ್ತದ ಹನಿಗಳು ನೆಲದ ಮೇಲೆ ಚೆಲ್ಲಿದವು. ಆದರೂ ಟೈಗರ್ ಹಿಂದೆ ಸರಿಯಲಿಲ್ಲ. ಚಿರತೆಯು ಟೈಗರ್ನ ಬಲವಾದ ಕಚ್ಚುವಿಕೆಗೆ ಕಂಗೆಟ್ಟಿತ್ತು. ಆದರೆ ಟೈಗರ್ ನಿತ್ರಾಣನಾಗುತ್ತಿದ್ದ. ಅವನ ಉಸಿರಾಟದ ವೇಗ ಹೆಚ್ಚಾಗಿತ್ತು. ತನ್ನ ತಮ್ಮನಂತಹ ಟೈಗರ್ ರಕ್ತದ ಮಡುವಿನಲ್ಲಿ ಬಿದ್ದಿರುವುದನ್ನು ಕಂಡ ಬ್ರೂನೋನ ಒಳಗಿದ್ದ ಯುವ ರಕ್ತ ಚಿಮ್ಮಿತು. ತಾನು ಸಾಯುವ ಮೊದಲು ತನ್ನ ಗೆಳೆಯನನ್ನು ಉಳಿಸಬೇಕೆಂಬ ಹಠ ಬ್ರೂನೋನಲ್ಲಿ ಹುಚ್ಚು ಸಾಹಸವನ್ನು ತುಂಬಿತು. ಬ್ರೂನೋ ಕೆಚ್ಚೆದೆಯಿಂದ ಜೋರಾಗಿ ಬೊಗಳುತ್ತಾ ಚಿರತೆಯ ಕಿವಿಗಳನ್ನು ತನ್ನ ಹಲ್ಲುಗಳಿಂದ ಗಟ್ಟಿಯಾಗಿ ಕಚ್ಚಿಹಿಡಿದನು. ಇತ್ತ ಕಡೆಯಿಂದ ಚಿಕಿತ್ಸೆ ಕೊಡುತ್ತಿರುವ ಟೈಗರ್, ಅತ್ತ ಕಡೆಯಿಂದ ಅಬ್ಬರಿಸುತ್ತಿರುವ ಬ್ರೂನೋ, ಇಬ್ಬರ ಒಗ್ಗಟ್ಟಿನ ಆರ್ಭಟಕ್ಕೆ ಚಿರತೆ ಬೆಚ್ಚಿ ಬಿದ್ದಿತು. ತನ್ನ ಬೇಟೆ ಕೈ ಮೀರುತ್ತಿರುವುದನ್ನು ಕಂಡು ಅದು ಕಾಡಿನತ್ತ ಜೀವ ಉಳಿಸಿಕೊಳ್ಳಲು ಪಲಾಯನ ಮಾಡಿತು. ಯುದ್ಧ ಮುಗಿದಿತ್ತು. ಆದರೆ ನಿಜವಾದ ನೋವು ಶುರುವಾಗಿತ್ತು. ಟೈಗರ್ ನೆಲದ ಮೇಲೆ ಅಲುಗಾಡದೆ ಬಿದ್ದಿದ್ದ. ಬ್ರೂನೋ ತನಗೆ ಅರಿವಿಲ್ಲದಂತೆ ಅಳುತ್ತಿದ್ದ. ಅವನು ತನ್ನ ಗೆಳೆಯನ ಗಾಯಗಳನ್ನು ಮೆಲ್ಲಗೆ ನೆಕ್ಕುತ್ತಾ ತನ್ನ ಬೆಚ್ಚನೆಯ ಮೈಯನ್ನು ಟೈಗರ್ನ ದೇಹಕ್ಕೆ ಒತ್ತಿ ಹಿಡಿದು ಅವನಿಗೆ ಧೈರ್ಯ ತುಂಬಿದನು. ಮಾರನೇ ದಿನ ಬೆಳಗ್ಗೆ ಕೃಷ್ಣಪ್ಪನವರು ಬಂದು ನೋಡಿದಾಗ ಕಂಡ ದೃಶ್ಯ ಅವರ ಕಣ್ಣಲ್ಲಿ ನೀರು ತರಿಸಿತು. ರಕ್ತಸಿಕ್ತನಾಗಿದ್ದ ಟೈಗರ್ನ ತಲೆಯನ್ನು ಬ್ರೂನೋ ತನ್ನ ಮುಂಗಾಲುಗಳ ಮೇಲೆ ಇಟ್ಟುಕೊಂಡು ಅವನನ್ನು ರಕ್ಷಿಸುತ್ತಿದ್ದ. ನಂತರ ವೈದ್ಯರು ಬಂದು ಟೈಗರ್ಗೆ ಚಿಕಿತ್ಸೆ ನೀಡಿದರು. ಬ್ರೂನೋ ಒಂದು ಕ್ಷಣವೂ ಟೈಗರ್ ಪಕ್ಕದಿಂದ ಏಳಲಿಲ್ಲ. ತನಗೆ ಕೊಟ್ಟ ಹಾಲು ಮತ್ತು ರೊಟ್ಟಿಯನ್ನ ಬ್ರೂನೋ ತಿನ್ನದೆ ಟೈಗರ್ನ ಬಟ್ಟಲಿಗೆ ನೂಕುತ್ತಿದ್ದನು. ಹಲವು ವಾರಗಳ ನಂತರ ಟೈಗರ್ ಮತ್ತೆ ಎದ್ದು ನಿಂತಾಗ ಇಡೀ ಗ್ರಾಮವೇ ಸಂಭ್ರಮಿಸಿತು. ಅಂದು ಬ್ರೂನೋ ತನ್ನ ಹಳೆಯ ನಡಿಗೆಯಲ್ಲಿ ಟೈಗರ್ನ ಸುತ್ತಲೂ ಕುಣಿಯುತ್ತಾ ಸಂತೋಷವನ್ನು ವ್ಯಕ್ತಪಡಿಸಿದನು.